G L P S Gollarahatti ಶಾಲೆ ವಿದ್ಯಾರ್ಥಿಗಳಿಂದ G K A kit ಪರಿಚಯ. ಇದು ಅಬಾಕಸ್. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಇವುಗಳನ್ನು ಸುರುಳಿ ಅಥವಾ ಬಿಲ್ಲೆಗಳು ಎನ್ನುತ್ತಾರೆ. ಬಿಡಿ ಸ್ಥಾನಕ್ಕೆ ಹಳದಿ ಬಣ್ಣದ ಬಿಲ್ಲೆಗಳು, ಹಸ್- ಹತ್ತು ಸ್ಥಾ- ಹತ್ತರ ಸ್ಥಾನಕ್ಕೆ ನೀಲಿ ಬಣ್ಣದ ಬಿಲ್ಲೆಗಳು, ನೂರರ ಸ್ಥಾನಕ್ಕೆ ಹಸಿರು ಬಣ್ಣದ ಬಿಲ್ಲೆಗಳು, ಸಾವಿರ ಸ್ಥಾನಕ್ಕೆ ಕೆಂಪು ಬಣ್ಣದ ಬಿಲ್ಲೆಗಳು, ಹತ್ತು ಸಾವಿರ ಸ್ಥಾನಕ್ಕೆ ಬಿಳಿ ಬಣ್ಣದ ಬಿಲ್ಲೆಗಳು.
ಉಪಯೋಗ ಹೇಳು.
ಇವುಗಳಿಂದ ಬಿಲ್ ಬಿಳಿ ಬಿಲ್ಲೆಗಳಿಂದ ಸಂಕಲನ ಹಾಗೂ ವ್ಯವಕಲನ ಲೆಕ್ಕಗಳನ್ನು ಮಾಡಬಹುದು.
ಹ್ಞೂ.
ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಎರಡು ಸಮಭಾಗಗಳನ್ನಾಗಿ ಮಾಡಿದೆ. ಛೇದ ಎರಡು, ಇದರಲ್ಲಿ ಒಂದನ್ನು ಆರಿಸಿಕೊಂಡೆ. ಅಂಶ ಒಂದು. ಭಿನ್ನರಾಶಿಯಲ್ಲಿ ಹೇಳಿದಾಗ ಎರಡನೇ ಒಂದು. ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಮೂರು ಸಮಭಾಗಗಳನ್ನಾಗಿ ಮಾಡಿದೆ. ಛೇದ ಮೂರು, ಇದರಲ್ಲಿ ಎರಡನ್ನು ಆರಿಸಿಕೊಂಡೆ. ಅಂಶ ಎರಡು. ಭಿನ್ನರಾಶಿಯಲ್ಲಿ ಹೇಳಿದಾಗ ಮೂರನೇ ಎರಡು. ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಹತ್ತು ಸಮಭಾಗಗಳನ್ನಾಗಿ ಮಾಡಿದೆ. ಛೇದ ಹತ್ತು, ಇದರಲ್ಲಿ ಮೂರನ್ನು ಆರಿಸಿಕೊಂಡೆ. ಅಂಶ ಮೂರು. ಭಿನ್ನರಾಶಿಯಲ್ಲಿ ಹೇಳಿದಾಗ ಹತ್ತನೇ ಮೂರು. ಇದು ಒಂದು ಪೂರ್ಣ ವಸ್ತು. ಇದರಲ್ಲಿ ಎರಡು ಸಮ ನಾಲ್ಕು ಸಮಭಾಗಗಳನ್ನಾಗಿ ಮಾಡಿದೆ. ಛೇದ ನಾಲ್ಕು, ಇದರಲ್ಲಿ ಎರಡನ್ನು ಆರಿಸಿಕೊಂಡೆ. ಅಂಶ ಎರಡು. ಭಿನ್ನರಾಶಿಯಲ್ಲಿ ಓದಿದಾಗ ನಾಲ್ಕನೇ ಎರಡು.
ವೆರಿ Very good.
ಆಕೃತಿಗಳು.
Thank you madam.
ಹ್ಞೂ.
ವೃತ್ತ ಆಕೃತಿ, ಆಯತ ಆಕೃತಿ, ಚೌಕಾಕೃತಿ, ತ್ರಿಭುಜಾಕೃತಿ, ಶಂಖಾಕೃತಿ. ಶಂಖಾಕೃತಿ.
ಯಾವುದು ಶಂಖಾಕೃತಿ?
ಶಂಖ.
ಹಾಂ.
ವರ್ಗಪಾದ ಗೋ ಗೋಪುರ.
ಗೋಪುರ. ವರ್ಗಪಾದ ಗೋಪುರ.
ವರ್ಗಪಾದ ಗೋಪುರ.
ಹ್ಞೂ.
ಶಂಖಾಕೃತಿ, ಆಯತ ಘನಾಕೃತಿಗಳು,
ಹ್ಞೂ.
ಸಿಲಿಂಡರ್ ಆಕೃತಿ,
ಹ್ಞೂ.
ಚೌಕ ಘನ ಕೃತಿ.
Very good. Next.
ಕರ ಮಣಿಸರ.
ಹ್ಞೂ
ಬಿಳಿ ಬಣ್ಣದ ಮಣಿಗಳು.
ಹ್ಞೂ
ಕೆಂಪು ಬಣ್ಣದ ಮಣಿಗಳು.
ಹ್ಞೂ
ಒಂದರಿಂದ ನೂರವರೆಗೆ ಮ ಸಂಖ್ಯೆಗಳು
ಹ್ಞೂ ಎಣಿಸಬಹುದು.
ಎಣಿಸಬಹುದು.
ಹ್ಞೂ
ಸಂಕಲನ ಮತ್ತು ವ್ಯವಕಲನ ಗುಣಾಕಾರ ಮಾಡಬಹುದು.
ಹ್ಞೂ ಗುಡ್. ನೆಕ್ಸ್ಟ್.
Thank you.
ಹಣದ ಪಾಠ ಮಾಡುವಾಗ ಈ ಸಾಮಗ್ರಿಗಳನ್ನು ಬಳಸಬಹುದು.
ಹ್ಞೂ
ಇವು ನೋಟುಗಳು, ಇವು ನಾಣ್ಯಗಳು.
ಹ್ಞೂ
ಎರಡು ಸಾವಿರ, ಸಾವಿರ, ಐನೂರು ರು, ನೂರು ರು, ಐವತ್ತು ರು, ಇಪ್ಪತ್ತು ರು, ಹತ್ತು ರು, ಐದು ರು, ಎರಡು ರು, ಒಂದು ರು ನೋಟುಗಳು. ಇಲ್ಲಿ ಒಂದು ಪೈಸೆ, ಹತ್ತು ಪೈಸೆ, ಐವತ್ತು ಪೈಸೆ, ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ನಾಣ್ಯಗಳಿವೆ.
ಹ್ಞೂ
ಇದರಿಂದ ಸಂಕಲನ, ವ್ಯವಕಲನ, ಭಾಗಾಕಾರ ಲೆಕ್ಕವನ್ನು ಮಾಡಬಹುದು.
ಹ್ಞೂ ಹ್ಞೂ
ಇದು ಗಡಿಯಾರ.
ಹ್ಞೂ
ಇದು ಗಂಟೆಯ ಸಣ್ಣ ಸಣ್ಣ ಮುಳ್ಳು ಗಂಟೆಯನ್ನು ತೋರಿಸುತ್ತದೆ. ದೊಡ್ಡ ಮುಳ್ಳು ದೊಡ್ಡ ಮುಳ್ಳು ನಿಮಿಷವನ್ನು ತೋರಿಸುತ್ತದೆ.
ಹ್ಞೂ
ಇನ್ನೊಂದು ದೊಡ್ಡ ಮುಳ್ಳು ಸೆಕೆಂಡ್ಗಳನ್ನು ತೋರಿಸುತ್ತದೆ.
ಹ್ಞೂ ಹ್ಞೂ
ಚೌ ಇವು ಚೌಕಳಿ ಬಿಲ್ಲೆಗಳು.
ಹ್ಞೂ ಹ್ಞೂ
ಇವುಗಳಿಂದ ಏರಿಕೆ ಕ್ರಮ, ಇಳಿಕೆ ಕ್ರಮ,
ದೊಡ್ಡದು ಚಿಕ್ಕದು,
ದೊಡ್ಡದು ಚಿಕ್ಕದು ತಿಳಿದುಕೊಳ್ಳಬಹುದು.
Very good. Next.
ಇದು ಜಿಯೋ ಬೋರ್ಡ್. ಇದರಿಂದ ಬೇರೆ ಬೇರೆ ಆಕೃತಿಗಳನ್ನು ರಚಿಸಬಹುದು.
ಗುಡ್. ನೆಕ್ಸ್ಟ್.
ಇದು ಸ್ಥಾನ ಬೆಲೆ ಕೋಷ್ಟಕ.
ಹ್ಞೂ
ಬಿಡಿ ಹತ್ತು, ನೂರು, ಸಾವಿರ.
ಹತ್ರ ಕೂತ್ಕೋ. ಹ್ಞೂ
ಬಿಡಿ ಸ್ಥಾನಕ್ಕೆ
ಅವನೇನಂತಾರೆ ಫಸ್ಟ್ ಪರಿಚಯ ಮಾಡು. ಹಳದಿ ಕ್ಯೂಬ್ಗಳು.
ಹಳದಿ ಕ್ಯೂಬ್ಗಳು.
ಹ್ಞೂ ಹ್ಞೂ
ಬಿಡಿ ಸ್ಥಾನಕ್ಕೆ ಹತ್ತರ ಸ್ಥಾನಕ್ಕೆ ನೀಲಿ ಬಣ್ಣದ ರಾಡ್ಗಳು.
ಹ್ಞೂ
ನೂರರ ಸ್ಥಾನಕ್ಕೆ ಹಸಿರು ಬಣ್ಣದ ಪ್ಲೇಟ್ಗಳು.
ಹ್ಞೂ ಹ್ಞೂ
ಸಾವಿರ ಸ್ಥಾನಕ್ಕೆ ಕೆಂಪು ಬಣ್ಣದ ಬ್ಲಾಕ್.
ಹ್ಞೂ ಹ್ಞೂ
ಒಂದಂಕಿ, ಎರಡಂಕಿ, ಮೂರಂಕಿ, ನಾಲ್ಕಂಕಿ.
ಹ್ಞೂ.
ಸಂಕಲನ ಮತ್ತು ವ್ಯವಕಲನ ಲೆಕ್ಕ ಮಾಡಬಹುದು. ಇವುಗಳನ್ನು ಡೈಸ್ಗಳೆಂದು ಕರೆಯುತ್ತಾರೆ.
ಹ್ಞೂ.
ಇವುಗಳಿಂದ ಸಂಕಲನ, ವ್ಯವಕಲನ ಲೆಕ್ಕ ಮಾಡಬಹುದು ಹಾಗೂ ಕನಿಷ್ಠ ಗರಿಷ್ಠ ಲೆಕ್ಕವನ್ನು ಮಾಡಬಹುದು.
ಕನಿಷ್ಠ ಸಂಖ್ಯೆ, ಗರಿಷ್ಠ ಸಂಖ್ಯೆ
ಗರಿಷ್ಠ ಸಂಖ್ಯೆ, ಗರಿಷ್ಠ ಸಂಖ್ಯೆ ಗುರುತಿಸಬಹುದು ಹಾಗೂ ಇವುಗಳಲ್ಲಿ ಆಟ ಆಡಬಹುದು, ಸಂತೋಷದಿಂದ ನಲಿಯಬಹುದು.
ಗುರುತಿಸಬಹುದು. Very good children.
Thank you madam.